Hi hello, welcome back to Shreesha Family YouTube channel. ನೋಡಿ, ರಂಬುಟನನ್ನು ಕೊಯ್ದು ಒಂದು ವಿಡಿಯೋ ಮಾಡುವಂತ ಹೊರಟದ್ದು ನೋಡಿ, ಕೈಗೆ ತಾಗಿದೆ. ಏನು ಗೊತ್ತಾ, ಈ ತೋಟಿ ಉಂಟಲ್ಲ, ಅದನ್ನು ಹೀಗೆ ಹಿಡಿದು ಎಳಿಬೇಕಿದ್ರೆ ಅದು ಈ ಸೈಡಿನ ನಮ್ಮ ಸಿಮೆಂಟ್ ಹಾಕಿದುಂಟಲ್ಲ, ಅದು ಹೀಗೆ ಒರೆಸಿದಾಗೆ ಇತ್ತು ನೋಡಿ, ಹೇಗಾಯ್ತು ನೋಡಿ. ಅಯ್ಯೋ ರಾಮ, ಎಂತ ಸಿಡಿಯೋದು ಗೊತ್ತಾ ಅದು. ಇಷ್ಟು ಚಿಕ್ಕದಾಗಿದ್ದರೂ ಸಹ ಏನೇ ಆಗಲಿ ಪರವಾಗಿಲ್ಲ, ನಾನೊಂದು ವಿಡಿಯೋ ಮಾಡುವ ಅಂತೇಳಿ ಬಂದದ್ದು. ನಾನು ಮಲ್ಲಿಗೆಯ ಒಂದು ವಿಡಿಯೋ ಮಾಡುವ ಅಂತ ಆಯಿತು ನೋಡಿ. ಇದರಲ್ಲಿ ಉಂಟಲ್ಲ ಸೆಗಣಿ ಎಲ್ಲ ಹಾಕಿಟ್ಟದ್ದು ನಾನು, ಎಲ್ಲ ಮಿಕ್ಸ್ ಆಗಿದೆ. ಇನ್ನು ಹಾಗೆ ನೀರನ್ನು ಹಾಗೆ ಒಯ್ದು ಬಿಡಬೇಕು ನನಗೆ ಅದು, ಅಂದರೆ ಸೆಗಣಿ ನೀರನ್ನು ನೀರು ಮಾಡಿ ಹಾಕು ಅಂತೇಳಿ ಹಾಕಿಟ್ಟದ್ದು ಹಾಗೆ. ಏನಾಗಲಿ ಗಿಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಇವತ್ತು ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಗೊತ್ತಾ, ನಾನೊಂದು ಶಾರ್ಟ್ ವಿಡಿಯೋ ಮಾಡಿದ್ದೆ, ಬಟ್ ನನಗೆ ಯಾರೂ ರೀಪ್ಲೈ ಕೊಡಲಿಲ್ಲ. ನನ್ನ ಈಚೆಯ ವೀಡಿಯೋಕ್ಕೆಲ್ಲ ರೀಪ್ಲೈ ಕೊಡ್ತಾರೆ. ಬಹುಶಃ ಆ ವಿಡಿಯೋ ನೋಡಲಿಲ್ವ ಏನಂತ ಗೊತ್ತಿಲ್ಲ ನನಗೆ. ಇದು ಮಲ್ಲಿಗೆ ಗಿಡ ಬೇಕು ಅಂತ ತುಂಬ ಜನ ಕೇಳ್ತಿದ್ರು. ಹಾಗಾಗಿ ನನ್ನಲ್ಲಿ ಒಬ್ಬರು ಸಬ್ಸ್ಕ್ರೈಬರ್, ನನ್ನ ಸಬ್ಸ್ಕ್ರೈಬರು ಅವರು ನನಗೆ ಹೇಳಿದರು, ಗಿಡ ಉಂಟು ಮೇಡಮ್ ಅಂತ, ಯಾರಿಗಾದರೂ ಬೇಕು ಅಂತಾದರೆ ಹೇಳಿ ಅಂತೇಳಿ. ಹಾಗಾಗಿ ನಾನೊಂದು ವಿಡಿಯೋ ಮಾಡಿದ್ದೆ, ಯಾರಿಗಾದರೂ ಗಿಡ ಬೇಕು ಅಂತಾದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೇನೆ, ಅವರ ನಂಬರನ್ನು ಕೊಡ್ತೇನೆ ನಾನು ನಿಮಗೆ. ನೀವು ಡೈರೆಕ್ಟ್ ಅವರಲ್ಲಿ ಮಾತಾಡಿಕೊಳ್ಳಿ, ಆಯಿತಾ? ಅವರು ಬಹುಶಃ ಐವತ್ತು ರೂಪಾಯಿಗೇನೋ ಗಿಡ ಸೇಲ್ ಮಾಡ್ತೇನೆ ಅಂತ ಹೇಳಿದರು. ನಾನು ಅವರಲ್ಲಿ ವೀಡಿಯೋ ಅಂತ ಕೇಳಲಿಲ್ಲ, ಆಯಿತಾ, ಗಿಡದ ವೀಡಿಯೋ ಬೇಕು ಕೊಡಿ ಅಂತೇಳಿ. ಅದು ನಾನು ನಿಮಗೆ ಯಾರಿಗೆ ಬೇಕಾದ್ದು ಅವರು ಕಾಂಟ್ಯಾಕ್ಟ್ ಮಾಡುವಾಗ ಅವರು ಕಳಿಸಿಕೊಟ್ಟರು ನಿಮಗೆ, ನಾನು ಕೇಳಲಿಲ್ಲ. ಹಾಗಾಗಿ ಒಂದು ವೀಡಿಯೋಸ್ ಮಾಡಿದ್ದು ನಾನು. ಓಕೆ, ಬೇಕಿದ್ದರೆ ಕಮೆಂಟ್ ಮಾಡಿ. ತುಂಬ ಜನರಿಗೆ ಬೇಕು ಅಂತೇಳಿ ವೀಡಿಯೋ ಮಾಡಿದ್ದು, ಇದು ಕಮೆಂಟ್ ಮಾಡಿದರು, ಗ್ರೋ ಬ್ಯಾಗ್ ಬೇಕು, ಗಿಡ ಬೇಕು ಅಂತೇಳಿ. ಗಿಡ ನನ್ನ ಗಿಡ ಎಲ್ಲ ಖಾಲಿ ಆಯಿತು. ಹಾಗಾಗಿ ಅದು ಅಲ್ಲ, ಮತ್ತು ನಾನು ದೂರದವರಿಗೆ ಗಿಡ ಕೊಡುವುದಿಲ್ಲ ಸಹ. ಯಾಕೆಂತ ಹೇಳಿದರೆ ನನಗೆ ಡೆಲಿವರಿ ನನ್ನಲ್ಲಿ ಇಲ್ಲ. ನಾನದೇ ನನ್ನ ರಿಲೇಷನ್ನ ಮನೆಗೆ ಹೋಗುವ ಆ ಒಂದು ರೂಟಲ್ಲಿ ಯಾರಿಗಾದರೂ ಬೇಕು ಅಂತ ಆಗುವಾಗ ಕೊಟ್ಟಿದ್ದೇನೆ ಹೊರತಾಗಿ ಪಾ ಅಂತ ಸಿಡಿದು ಗೊತ್ತಾ, ಬೇರೆ ಹೀಗೆ ಕೊಡಲಿಲ್ಲ ನಾನು. ಅಂದರೆ ನನಗೆ ಅದು ತುಂಬ ಕಷ್ಟ ಆಗ್ತದೆ, ಅವರಿಗೂ ಕಷ್ಟ. ಹಾಗಾಗಿ ನಾನು ಅದಕ್ಕೆ ಆ ಒಂದು ರಿಸ್ಕಿಗೆ ಹೋಗಲಿಲ್ಲ. ಇವಾಗ ಗಿಡ ಎಲ್ಲ ಕಂಪ್ಲೀಟ್ ಖಾಲಿ ಮಾಡಿ ಆಗಿದೆ. ಮಳೆ ಅಲ್ವಾ, ಮೇಂಟೈನ್ ಮಾಡಿ ಕಷ್ಟ ಆಗ್ತದೆ. ನಾನು ಇವಾಗ ಕೆಲಸಕ್ಕೆ ಸಹ ಹೋಗ್ತಿದ್ದೇನೆ, ಹಾಗಾಗಿ ಕಷ್ಟ ಆಗ್ತದೆ ಅಂತ ಹೇಳಿ ನನ್ನ ನನ್ನಲ್ಲಿದ್ದಂಥ ಗಿಡವನ್ನೆಲ್ಲ ಕ್ಲಿಯರ್ ಮಾಡಿದ್ದೇನೆ. ಸೊ ಹಾಗಾಗಿ ನಿಮಗೆ ಯಾರಿಗಾದರೂ ಬೇಕು ಅಂತಾದರೆ ನನಗೆ ಕಮೆಂಟ್ ಮಾಡಿ ವಿಚಾರಿಸಿ, ನಾನು ನಿಮಗೆ ಹೇಳ್ತೇನೆ, ಆಯಿತಾ? ಅದೇ ರೀತಿಯಾಗಿ ಯಾರಾದರೂ ಗಿಡ ಮಾಡಿದರೆ ನನ್ನಲ್ಲಿ ಹೇಳಿ, ಗಿಡ ಮಾಡಿದ್ದುಂಟು ಸೇಲ್ ಮಾಡ್ತೇನೆ ಅಂತಾದರೆ ಹೇಳಿ. ಇದೇ ಥರ ನಾನು ವಿಡಿಯೋ ಹಾಕಿ ಬೇಕಾದವರಿಗೆ ಕಮ್ಮಿ ಇದು ನಂಬರ್ ಕೊಟ್ಟು ಬಿಡುವ. ಅದು ಸಹ ಒಂದು ಪರ್ಚೇಸ್ ಮಾಡುವವರಿಗೂ ಪರ ಉಪಕಾರ ಆಗ್ತದೆ, ಇನ್ನು ಗಿಡ ಮಾಡಿದವರಿಗೂ ಸಹ ಸೇಲ್ ಮಾಡಲಿಕ್ಕೆ ಇನ್ನಷ್ಟು ಉಪಕಾರ ಆಗ್ತದೆ. ಶಾಪಿಂದೆಲ್ಲ ತಗೊಳ್ಳುವಾಗ ತುಂಬ ರೇಟ್ ಇರ್ತದೆ. ಹಾಗಿರಬೇಕಿದ್ರೆ ನಾವು ಮನೆಯಲ್ಲೇ ಗಿಡ ಮಾಡಿ ಈ ಥರ ಸೇಲ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ನಾನು ಬಂದರೆ ಬಂದರೆ ಉಂಟಲ್ಲ, ನನ್ನ ಗಿಡದ ಒಂದು ವ್ಯತ್ಯಾಸವನ್ನು ನಾನು ಹೇಳ್ತಾ ಇರ್ತೇನೆ ನೋಡಿ. ಆ ಗಿಡಕ್ಕೆ ನೋಡಿ, ಈ ಗಿಡಕ್ಕೆ ನೋಡಿ. ಯಾಕೆಂತ ಹೇಳಿದರೆ ನನಗೆ ಈ ಗಿಡ ಅಂದರೆ ತುಂಬ ಇಷ್ಟ. ದೇವರೇ, ನನ್ನ ಕಣ್ಣೇ ತಾಗುದು ಬೇಡಪ್ಪ ದೇವರೇ ಅಂದರೆ ನಾನು ಅಷ್ಟು ಇಷ್ಟಪಟ್ಟಂಥ ಗಿಡ ಆಯ್ತಾ ಇದು. ಗ್ರೋ ಬ್ಯಾಗಲ್ಲಿ ನಾನು ಗಿಡವನ್ನು ನೆಟ್ಟ ನಂತರ ತುಂಬ ಚೆನ್ನಾಗಿ ಬಂದಿದೆ ಆಯ್ತಾ ಗಿಡ, ತುಂಬ ಮುದ್ದು ಮುದ್ದಾಗಿ ಬಂದಿದೆ ನೋಡಿ. ಅದು ಕಾಣುವ ಎಷ್ಟು ಹಸಿರು ಹಸಿರಾಗಿ ಉಂಟಲ್ವ, ತುಂಬ ಚೆನ್ನಾಗಿ ಬಂದಿದೆ. ಅದೇ ರೀತಿಯಾಗಿ ನಮ್ಮ ನೋಡಿ ಪಾಟಲ್ಲಿರುವ ಗಿಡವನ್ನು ನೋಡಿ ಹೇಗೆ ಉಂಟು ಹೇಳಿ ಕಟ್ ಮಾಡಿದ್ದೇನೆ ಇದನ್ನು ಸಹ. ಆದರೂ ಅದಕ್ಕೆ ಒಂದು ಉನ್ಮೇಷ ಇಲ್ಲ, ಏನೋ ಬೇಜಾರಾಯ್ತಾ. ಅದನ್ನು ನೀನು ಅಲ್ಲಿ ಇಟ್ಟಿದ್ಯಾ, ನಮ್ಮನ್ನು ಮಾತ್ರ ಯಾಕೆ ಇದರಲ್ಲಿ ಇಟ್ಟದ್ದು ಅಂತ ಆ ಥರದ್ದು ಬೇಜಾರಾಗಿರ್ಬೋದು. ನೋಡಿ ಇದು ಸಹ ಟ್ವೆಂಟಿ ಫೈವ್ ಲೀಟರಲ್ಲಿ ಗಿಡ ನೆಟ್ಟದ್ದು, ಹೊಸ ಗಿಡ ನೆಟ್ಟದ್ದು, ಇದು ಚೆನ್ನಾಗಿ ಬಂದಿದೆ ನೋಡಿ, ಒಳ್ಳೆ ರೀತಿಯಲ್ಲಿ ಚಿಗುರಿದೆ. ಮತ್ತೊಂದು ವಿಷಯ ಏನು ಗೊತ್ತಾ, ಇದೇ ಈ ಗ್ರೋ ಬ್ಯಾಗಲ್ಲಿ ಇಟ್ಟಿರುವ ಗಿಡವನ್ನು ನಾನು ಅಲ್ಲಿ ಕೆಳಗೆ ಇಟ್ಟಿದ್ದೆ, ದನ ಎಲ್ಲ ತಿಂತದೆ ಅಂತ ಹೇಳಿಲ್ಲ, ಅದನ್ನು ಕೆಳಗಿಟ್ಟಿದ್ದೆ. ಎಂತ ನಂಗೆ ಅದರಲ್ಲಿ ಫಸಲೇ ಅಷ್ಟು ಸಿಗ್ತಿರ್ಲಿಲ್ಲ, ತುಂಬ ಬೇಜಾರಾಗಿತ್ತು. ಇಷ್ಟು ನಾನು ಮಾಡಿ ಸಹ ಯಾಕೆ ಬರುವುದಿಲ್ಲ. ಅದೇ ನಾನು ಮೇಲೆ ತಕೊಂಡು ಬಂದು ಟೆರೆಸಿನ ಮೇಲೆ ಇಟ್ಟ ನಂತರ ತುಂಬ ಇಂಪ್ರೂವ್ ಆಗಿದೆ ಗಿಡ ಆಯಿತಾ. ಅದೇ ಗಿಡ ಮಲ್ಲಿಗೆ ಗಿಡ ಅಂತ ಹೇಳಿದರೆ ಅದಕ್ಕೆ ಯಾರ ಕಿರಿಕಿರಿ ಆಗಬಾರ್ದು, ಅಂದರೆ ಒಂದು ಯಾವುದು ನೆರಳು ಬೀಳಬಾರ್ದು, ಮತ್ತು ಕೆಳಗೆ ಎಲ್ಲ ಗಲೀಜಾಗಿರಬಾರ್ದು, ಈ ಹುಲ್ಲೆಲ್ಲ ಬಂದಿದ್ರೆ ಅದಕ್ಕೆಲ್ಲ ಏನೋ ಕಿರಿಕಿರಿ ಆಗ್ತದೆ ಏನೋ ಗೊತ್ತಿಲ್ಲ. ಇಲ್ಲಿ ಟೆರೆಸಿನ ಮೇಲೆ ಆದರೆ ಯಾರ ರಗಳೇನೂ ಇಲ್ಲ, ಯಾವಾಗಲಾದರೂ ಬಂದು ಒಮ್ಮೆ ಇದರಲ್ಲಿ ಮಾತಾಡಿಸ್ಕೊಂಡ್ಬಿಟ್ಟು ನಾನು ಹೋಗ್ತೇನೆ ಹೊರತಾಗಿ ಬೇರೆ ಯಾವುದೇ ಕಿರಿಕಿರಿನೂ ಇಲ್ಲ. ಹುಲ್ಲು ಸಹ ಬರುವುದಿಲ್ಲ, ಬಿಸಿಲು ಹೆವಿ ಬಿಸಿಲು ಬೀಳುವಂಥ ಪ್ಲೇಸ್ ಹಾಗಾಗಿರ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಗಿಡ ಆಯಿತಾ. ನಾನು ಕೆಳಗಿಂದ ಮೇಲೆ ಇದನ್ನು ಪುನಃ ರಿಪೋರ್ಟ್ ಮಾಡಿದೆ ಅಲ್ಲ, ಇದೇ ಗ್ರೋ ಗ್ರೋ ಬ್ಯಾಗಲ್ಲಿ ಇದ್ದಂತಹ ಗಿಡವನ್ನು ಅಲ್ಲಿಂದ ಮಣ್ಣನ್ನು ತೆಗೆದು ಗಿಡವನ್ನು ತಗೊಂಡು ಬಂದು ಪುನಃ ಅದೇ ಮಣ್ಣನ್ನು ಹಾಕಿ ನೆಟ್ಟದ್ದು, ಬೇರೆ ಮಣ್ಣು ಹಾಕಲಿಲ್ಲ, ಅದೇ ಮಣ್ಣು ಅಂದರೆ ಅದು ಒಳ್ಳೆ ಗೊಬ್ಬರ ಇರುವ ಮಣ್ಣಾದ ಕಾರಣ ಅದೇ ಮಣ್ಣನ್ನು ಹಾಕಿ ನೆಟ್ಟದ್ದು. ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಬರುವಂಥ ಮೊಗ್ಗು ಸಹ ಒಳ್ಳೆ ರೀತಿಯಲ್ಲಿ ಬರ್ತುಂಟು. ಈಗ ಮಳೆಯಾದ ಕಾರಣ ಮೊಗ್ಗು ನಿಲ್ಲುವುದಿಲ್ಲ, ಕೊಳೆತೋಗ್ತದೆ, ಅಲ್ಲಿ ಅಲ್ಲಿಗೆ ಕೊಳೆತೋಗ್ತದೆ. ಸೊ ಹಾಗಾಗಿ ಮಳೆಗಾಲದಲ್ಲಿ ಅಷ್ಟೇ, ನಾವೆಷ್ಟು ಹಾಕಿದರೂ ಅಷ್ಟೇ ಅದಕ್ಕೆ ಗೊಬ್ಬರ ಸರಿಯಾಗಿ ತಕೊಳ್ಳೋದಿಲ್ಲ ಅದು. ಮತ್ತು ಅದರ ಬುಡದಲ್ಲಿದ್ದ ಏನಾದರೂ ಗಿಡ ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ ಅದು. ಅದಕ್ಕೆ ನಾವು ಹಾಕಿದ ಗೊಬ್ಬರ ಎಲ್ಲ ತುಂಬ ಚೆನ್ನಾಗಿ ತಗೊಳ್ತದೆ ನೋಡಿ. ಇದೆಲ್ಲ ಆ ಪಾಟಲ್ಲಿರುವ ಗಿಡ, ಅದು ಹೇಗೆ ಕಾಣ್ತದೆ ನೋಡಿ, ನೋಡಿ ನೋಡಿ ಕಾಣ್ತದಾ? ಇದೆಲ್ಲ ಹಾಗೆ ಅಷ್ಟು ಹುಲಸಾಗಿ ಬರಲಿಲ್ಲ. ಅದೇ ನಮ್ಮ ಗ್ರೋ ಬ್ಯಾಗಲ್ಲಿರುವಂಥ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅಲ್ಲಿ ಸಹ ಗ್ರೋ ಬ್ಯಾಗಲ್ಲಿ ನಟ್ಟಿದ್ದಾನೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಅದು ಗ್ರೋ ಬ್ಯಾಗಲ್ಲಿ ಮತ್ತು ಪಾಟಿಗಿರುವ ವ್ಯತ್ಯಾಸ ಏನು ಗೊತ್ತಾ? ಗ್ರೋ ಬ್ಯಾಗ್ ಅಂತ ಹೇಳಿದರೆ ತುಂಬ ಅಂದರೆ ತಿನ್ನಾಗಿರುವಂಥದ್ದು, ಅದರಲ್ಲಿ ಮಣ್ಣು ಜಾಸ್ತಿ ಹಿಡಿತದೆ. ಅದೇ ಥರ ಸೈಜ್ ಸಹ ಸೇಮ್ ಸೈಜ್, ಕೆಳಗೆ ಕೆಳಗಿಂದ ಮೇಲಿನ ತನಕ ಒಂದೇ ಸೈಜಲ್ಲಿರುವ ಗಿಡ ಆದ ಕಾರಣ, ಇದು ಗ್ರೋ ಬ್ಯಾಗ್ ಆದ ಕಾರಣ ಕರೆಕ್ಟಾಗಿ ಬೇರೆಲ್ಲ ಹೋಗಲಿಕ್ಕೆ ಒಳ್ಳೆ ರೀತಿಯ ಸ್ಪೇಸ್ ಇರ್ತದೆ. ಹಾಗಾಗಿರ್ಬೋದು ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಇವಾಗ ಗೊಬ್ಬರ ನಾನು ಅವಾಗ ಮೊದಲಿನ ವೀಡಿಯೋದಲ್ಲೆಲ್ಲ ಹಾಕಿದೆ ನಾನು. ಇವಾಗ ಹಾಕುವ ಗೊಬ್ಬರ ಯಾವುದು ಸ್ಪ್ರೇ ಹಾಕ್ಬೋದು, ಇನ್ನು ಇಪ್ಸಮ್ ಸಾಲ್ಟ್ ಟೈಪ್ಸ್ ಸೂಡೋಮೋನಸ್ ಅದೆಲ್ಲ ಹಾಕ್ಬೋದು. ಅದು ನಾವು ಫಸಲನ್ನು ಎಕ್ಸ್ಪೆಕ್ಟ್ ಮಾಡಿಕೊಂಡು ಬಿಟ್ಟು ಹಾಕುವಂಥ ಗೊಬ್ಬರ ಅಲ್ಲ. ಮಳೆಗಾಲದಲ್ಲೂ ಸಹ ಗಿಡವನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಅಂದರೆ ಅದರ ಒಂದು ಮಹತ್ವ, ಗಿಡದ ಮಹತ್ವ ನಮಗೆ ಎಷ್ಟು ಮುಖ್ಯ ಅಂತ ನಮ್ಮ ಅಂದರೆ ನಾವು ಗಿಡ ಮಾಡಿದವರಿಗೆ ಗೊತ್ತಿರ್ಬೋದು. ಆದ ಕಾರಣ ಈ ಮಳೆ ಇರುವ ಟೈಮಲ್ಲಿ ನಾವು ಗಿಡದ ಆರೈಕೆಯನ್ನು ಬಿಡಬಾರ್ದು. ಇನ್ನು ಅದರಲ್ಲಿ ಫಸಲು ಬರುವುದಿಲ್ಲ ಅಂತೇಳಿ ಬಿಡಲಿಕ್ಕಿಲ್ಲ. ಅದಕ್ಕೆ ಬುಡಕ್ಕೆ ಅದೇ ಥರ ಸ್ಪ್ರೇ ಹಾಕುವವರು, ಅಂದರೆ ಆರ್ಗ್ಯಾನಿಕ್ ಸ್ಪ್ರೇ ನಾನು ಹಾಕೋದು, ಮೋದಿ ಕೇರಿನ ಲಿಕ್ವಿಡ್ ಆಗಿರ್ಬೋದು, ಫಿಶವಿನ ಲಿಕ್ವಿಡ್ ಆಗಿರ್ಬೋದು, ಆ ಥರದನ್ನು ಹಾಕ್ತಿದ್ರೆ ಗಿಡ ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟ್ ನಮಗೆ ಉತ್ತಮ ಇಳುವರಿಯನ್ನು ಕೊಡಲಿಕ್ಕೆ ಸಾಧ್ಯ. ಮತ್ತು ಒಂದು ಯಾವುದೇ ಗಿಡ ಆದರೂ ಸಹ ಅದಕ್ಕೆ ಒಂದು ಸೀಸನ್ ಅಂತ ಇರ್ತದೆ. ಒಂದು ಟೈಮಲ್ಲಿ ಅದು ಡೆಡ್ಡಾಗಿ ಇರ್ತದೆ. ಎಲ್ಲ ಗಿಡ twenty four hours twenty four hours ಅಂತ ಹೇಳಿದರೆ ಫುಲ್ ಟೈಮ್ ಅದು ವರ್ಕಿಂಗಲ್ಲಿ ಇರುವುದಿಲ್ಲ. ಅದಕ್ಕೆ ಕೆಲವು ಟೈಮಲ್ಲಿ ಫಸಲು ನಿಲ್ಲುವಂಥ ಗಿಡನೂ ಇರ್ತದೆ. ಅದೇ ರೀತಿಯಾಗಿ ಮಳೆಗಾಲ ಅಂತ ಹೇಳಿದರೆ ನಮ್ಮ ಮಲ್ಲಿಗೆ ಗಿಡಕ್ಕೆ ಆಗುವುದಿಲ್ಲ, ಅದು ಅದನ್ನು ಸಹಿಸಿಕೊಳ್ಳುವುದಿಲ್ಲ. ಅದಕ್ಕೆ ಹೆವೀ ಬಿಸಿಲು ಬೇಕು. ಬಿಸಿಲಿದ್ರೇ ಗಿಡ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಮೊಗ್ಗು ಬರ್ತದೆ. ನೋಡಿ ಇವಾಗ ನೋಡಿ ಇದರಲ್ಲಿ ಮೊಗ್ಗುಂಟು ನೋಡಿ, ಮೊಗ್ಗಿಲ್ಲ ಅಂತಲ್ಲ, ಮೊಗ್ಗುಂಟು. ಅದು ಏನು ಅಂತ ಹೇಳಿದರೆ ನೋಡಿ ಇಷ್ಟೇ ಬರುವುದು, ದೊಡ್ಡದಾಗುವುದಿಲ್ಲ. ಮತ್ತು ಅದರ ಒಂದು ನೋಡಿ ಒಂದು ಕೊಳೆತ ರೀತಿಯಾಗಿ ಉಂಟು ನೋಡಿ ಮೊಗ್ಗೆಲ್ಲ, ಹೀಗೆ ಆಗುದು ನೋಡಿ, ಫ್ರೆಶ್ ಆಗಿ ಬರುವುದಿಲ್ಲ. ಈ ಥರ ಒಂದು ಎರಡು ದಿವಸ ಆದ ಮೊಗ್ಗಿನ ಥರ ಇರ್ತದೆ ಮೊಗ್ಗೆಲ್ಲ. ಕೆಲವು ಮೊಗ್ಗೆಲ್ಲ ತುಂಬ ಚೆನ್ನಾಗಿರ್ತದೆ. ನಾನೊಂದು ಎಕ್ಸಾಂಪಲ್ ಕೊಟ್ಟದಷ್ಟೇ, ಕೆಲವು ಗಿಡದಲ್ಲಿರುವಂಥ ಮೊಗ್ಗು ಹಾಗೆ ಆಗಲಿಕ್ಕೆ ಕಾರಣ. ಮೊಗ್ಗು ಮತ್ತು ಚಿಕ್ಕ ಮೊಗ್ಗಾಗಿ ಬರುವಂಥದ್ದೆಲ್ಲ ಸಮಸ್ಯೆಗಳು ಬರ್ತದೆ. ಸೊ ಹಾಗಿದ್ರೆ ನಿಮಗೆ ಈ ವಿಡಿಯೋಸ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇನ್ನು ಯಾರಿಗಾದರೂ ಗಿಡ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಗ್ರೋ ಬ್ಯಾಗ್ ಇನ್ನು ಯಾರಿಗಾದರೂ ಬೇಕು ಅಂತಾದರೆ ನನಗೆ ಈ ವಿಡಿಯೋದ ಮುಖಾಂತರ ನೀವು ಕಮೆಂಟ್ ಮಾಡಿ, ಅಥವಾ ನನ್ನ ಪರ್ಸ್ನಲ್ ನಂಬರ್ ನಾನು ಎಲ್ಲ ಕಮೆಂಟ್ಸಲ್ಲಿ ಹೇಳ್ತೇನೆ, ಮೆಸೇಜ್ ಮಾಡಿ. ಯಾಕೆಂತ ಹೇಳಿದರೆ ಇವಾಗ ಸ್ಟಾಕ್ ಬಂದಿದೆ ಹೇಳಿದರು, ಮೊನ್ನೆ ಸ್ವಲ್ಪ ಸ್ಟಾಕ್ ಕ್ಲಿಯರ್ ಮಾಡಿದ್ದೆ ನಾನು, ಹಾಗಾಗಿ ಅದರ ಸ್ಟಾಕ್ ಬಂದ ನಂತರ ಸಹ ನಾನು ಸೇಲ್ ಮಾಡಿದ್ದೇನೆ. ಸೊ ಹಾಗಾಗಿ ಬೇರೆ ಯಾರಿಗಾದರೂ ಬೇಕು ಅಂತಂದರೆ ಕೇಳಿ, ನಾನು ವಿಚಾರಿಸ್ತೇನೆ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಇವಾಗ ಇವಾಗ ಗಿಡ ನೆಡ್ಬ ನೆಡ್ ನೆಡಬಹುದಾ ಅಂತ ಕೇಳಿದರು, ಖಂಡಿತವಾಗ್ಲೂ ನೆಡ್ಬೋದು. ನೆಡುವಾಗ ಮೇಂಟೈನ್ ಮಾಡಬೇಕಾಗ್ತದೆ. ಹೊಸ ಗಿಡ ನೆಡುವವರು ಸ್ವಲ್ಪ ಅಂದರೆ ಮಳೆ ನೀರು ಜಾಸ್ತಿ ಬೀಳುವ ಜಾಗದಲ್ಲಿ ಇಡಬೇಡಿ, ಏನಾಗೋದಿಲ್ಲ, ಚೆನ್ನಾಗಿ ಬರ್ತದೆ ಗಿಡ. ಮಳೆ ನೀರು ವಿಪರೀತ ಬೀಳುವ ಕಡೆ ಗಿಡವನ್ನು ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಕೊಳೆತೋಗುವ ಸಾಧ್ಯತೆ ಇರ್ತದೆ. ಮತ್ತು ಈಗ ಗಿಡ ನೆಡುವಾಗ ಗೊಬ್ಬರ ಹಾಕಿ ನೆಡಬೇಕು ಅಂತಿಲ್ಲ ಅದಕ್ಕೆ. ಬರೇ ಮಣ್ಣು ಅಂತ ಹೇಳಿದರೆ ಕಂಪೋಸ್ಟ್ ಮಣ್ಣು ಸಿಗ್ತದಲ್ಲ, ಮಣ್ಣು ಮಿಕ್ಸ್ ಮಣ್ಣು ಸಿಗ್ತದೆ, ಈ ಕೋಕೋಬೀಟೆಲ್ಲ ಇರುವಂಥ ಮಣ್ಣು ಸಿಗ್ತದೆ, ಆ ಥರನೂ ನೆಡ್ಬೋದು. ಅಲ್ಲದಿದ್ದರೆ ನಾವು ನಮ್ಮ ಅಂದರೆ ನಾರ್ಮಲ್ ನಮ್ಮ ಮಣ್ಣನ್ನೇ ಯೂಸ್ ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಸಹ ಯೂಸ್ ಮಾಡ್ಬೋದು. ಅದಕ್ಕೆ ಕಂಪೋಸ್ಟ್ ಹಾಕಿ ಗಿಡ ಅದಕ್ಕೆ ಸ್ವಲ್ಪ ಅಂದರೆ ಒಂದು ಗ್ರೋ ಬ್ಯಾಗಲ್ಲಿ ನೆಡ್ತಿದ್ರೆ ಅದರೊಂದು ಅರ್ಧದಷ್ಟು ಸಹ ಬೇಡ, ಒಂದು ಕಾಲು ಭಾಗದಕ್ಕಿಂತ ಸ್ವಲ್ಪ ಜಾಸ್ತಿ ಮಣ್ಣನ್ನು ಹಾಕಿ ನೆಡಿ. ಇನ್ನು ಈ ಮಳೆ ನಿಂತ ನಂತರ ಗೊಬ್ಬರ ಮಿಕ್ಸ್ ಮಾಡಿ ಹಾಕಿ, ಚೆನ್ನಾಗಿ ಬರ್ತದೆ ಗಿಡ. ಓಕೆ, ಹಾಗಿದ್ರೆ ನನ್ನ ವೀಡಿಯೋಸ್ ನಾನು ಇಲ್ಲಿಗೆ ಕ್ಲೋ ವೈಂಡ್ ಅಪ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ ನಾವು. ಅಲ್ಲಿಯ ತನಕ ಬಾಯ್.